ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇದು ಬಂದ್ಬಿಟ್ಟು ನಮ್ಮ ಕಲಬುರಗಿ ಗಂಗಾನಗರ್ ಇಂದ ಲಾಲ್ಗಿರಿ ಕ್ರಾಸ್ ಹೋಗುವ ರಸ್ತೆ. ಇಲ್ಲಂತೂ ಲಾಲ್ಗಿರಿ ಅಂಬಾಬಾಯಿ ಗುಡಿ ಹತ್ತಿರ ಫುಲ್ ದೊಡ್ಡ ದಸರಾ ಹಬ್ಬನೇ ನಡೆಯುತ್ತೆ. ಎಲ್ಲರೂ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ. ಸಾಯಂಕಾಲ ಆರು ಏಳು ಎಂಟು ಗಂಟೆಗೆ ಎಲ್ಲರೂ ಬಂದು ದೇವರ ದರ್ಶನ ಪಡೆಯಿರಿ. ನಡ್ರಿ, ಎಲ್ರಿಗೂ ದೇವ್ರ ದರ್ಶನ ಮಾಡಿಸ್ತೇನೆ ಹೀಗೆ.
ಹೇಳ್ರಿ ಮನೆ ಬಿಡ್ಕಿ ಹಂಗೆ ತಗೊಂಡು ಹೆಂಗೆ ಹೋದ ನೀವು ಜಮಿ ತಗೊಳತಿರಕ್ಕೆ ನಾ ಇದು ನೋಡಿ ಕಾರ್
ಅಲ್ಲೋಡಿ ಎಷ್ಟು ಸುಂದರವಾಗಿ ರಾಮ, ಲಕ್ಷ್ಮಣ, ಸೀತಾ ಹಾಗೂ ಆಂಜನೇಯವರ ಲೈಟಿಂಗ್ಸ್ ತರ ಮಾಡಿದ್ದಾರೆ. ಡಿಸೈನಿಂಗ್ ಮಸ್ತ್ ಕಾಣ್ತದೆ ನೋಡ್ರಿ. ಎಲ್ಲರೂ ಒಂದ್ಸಲ ನಮಸ್ಕಾರ ಮಾಡಿ. ನಡ್ರಿ, ಎಲ್ಲರೂ ದೇವರ ದರ್ಶನ ಪಡೀಲಿಕ್ಕೆ ಹೋಗೋಣ ಒಳಗಡೆ. ನೋಡಿ ಎಷ್ಟು ಅದ್ಭುತವಾಗಿದೆ. ಇದು ಬಂದ್ಬಿಟ್ಟು ಲಾಲ್ಗಿರಿ ಕ್ರಾಸ್. ಲಾಲ್ಗಿರಿ ಕ್ರಾಸಿಂದ ಬರುವ ರಸ್ತೆ ನೋಡ್ರಿ ಇದು. ಲಾಲ್ಗಿರಿ ಕ್ರಾಸಿಂದ ಸೀದಾ ಈ ಕಡೆ ಬರಕ್ ನೋಡ್ರಿ. ಇಲ್ಲಿದೆ ಜಂಗೆ ಬ್ರದರ್ಸ್ ಅಂತ ಇದೆ, ಅಲ್ಲೇ ಚಾಲು ಆಗುತ್ತೆ. ನೋಡಿಕೊಳ್ಳಿ, ಎರಡು ಕಡೆಯಿಂದ ರಸ್ತೆ ತೋರಿಸಿದ್ದೇನೆ. ಒಂದ್ಸಲ ಈವ್ನಿಂಗ್ ಬಂದು ವಿಸಿಟ್ ಮಾಡಿ ದೇವರಿಗೆ ದರ್ಶನ ಪಡೆಯಿರಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.